Hi friends, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ. ಹಾಗೆ ನಾನು ಇವತ್ತು ಡೈಲಿ ಬ್ಲಾಗ್ನ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ನ ಒಂದು ಟ್ವೆಲ್ ತರ್ಟಿಯಾಗಿ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ಟೈಲ್ಸ್ ಸೆಲೆಕ್ಷನ್ಗೆ ಹೋಗ್ತಾ ಇದ್ದೀವಿ. ಲಾಸ್ಟ್ ವೀಕ್ ಕೂಡ ಹೋಗಿದ್ದೆ ಟೈಲ್ಸ್ ಸೆಲೆಕ್ಷನ್ಗೆ. ಸೊ ಒಂದಷ್ಟು ಸೆಲೆಕ್ಟ್ ಮಾಡಿಬಿಟ್ಟು ಬಂದಿದ್ದೀವಿ. ಅಲ್ಲಿ ಸ್ವಲ್ಪ ಪ್ರೈಸ್ ಹೈ ಅನ್ನಿಸ್ತು, ಹಾಗಾಗಿ ಇನ್ನೊಂದು ಕಡೆ ನೋಡೋಣ ಅಂದ್ಬಿಟ್ಟು ಸೊ ಇವಾಗ ನಾನು ನೀವು ಹೋಗ್ತಾ ಇದ್ದೀವಿ. ನಮಗೆ ಸಿಗೋದು ಶನಿವಾರ ಭಾನುವಾರ ಅಷ್ಟೇ. ಸೊ ಈ ಥರ ಸೆಲೆಕ್ಷನ್ಗೆಲ್ಲ ಹೋಗೋದಕ್ಕೆ ಅದಕ್ಕೆ ಅದರಲ್ಲಿ ನಿನ್ನೆ ಊರಿಗೆ ಹೋಗಿದ್ವಲ್ಲ, ನಿನ್ನೆ ಊರಿಂದ ಅದಕ್ಕೆ ಇವತ್ತು ಟೈಲ್ಸ್ ನೋಡೋಕೆ ಹೋಗ್ಬೇಕು ಅಂತಲೇ ನೆನ್ನೆನೇ ವಾಪಸ್ ಬಂದ್ವು. ಸೊ ಇಲ್ಲಾಂದಿದ್ರೆ ಇವತ್ತು ಬರ್ತಾ ಇದ್ವು ಒಂದಿನ ಇದ್ದು. ಸೊ ಅಲ್ಲಿ ಒಂದೇ ಒಂದು ನೈಟ್ ಇರೋದಕ್ಕಾಗ್ತು. ಹಬ್ಬ ಹಬ್ಬದ ದಿನ ನಾವು ಹೋಗಿದ್ದೆ ಒಂದು ಏಯ್ಟ್ ತರ್ಟಿ ಆಗಿತ್ತು. ಸೊ ನಿನ್ನೆ ಲೆವೆನ್ ಓ ಕ್ಲಾಕ್ ಮನೆಗೆ ಬಂದ್ವು ನೈಟು. ಸೊ ಇವತ್ತು ಈ ಟೈಲ್ಸ್ ಎಲ್ಲ ಕೆಲಸ ಇದೆ. ಆಮೇಲೆ ಒಂದು ಮತ್ತು ಇವತ್ತು ನಮ್ಮ ರಿಲೇಟಿವ್ ಮನೇಲಿ ಪಕ್ಷ ಇದೆ. ಸೊ ಅದೊಂದು ಮತ್ತು ಪರ್ಸ್ನಲ್ ಕೆಲಸಗಳು ಕೂಡ ಇದೆ. ಹಾಗಾಗಿ ಇವತ್ತೆಲ್ಲ ಅದನ್ನು ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟೆ ನೆನ್ನೆ ಊರಿಂದ ಬಂದ್ವು. ಬನ್ನಿ, ಇವತ್ತಿನ ವ್ಲಾಗ್ನ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಹೇಗೋಗುತ್ತೆ ನೋಡೋಣ. ಹಾಗೆ ಇವಾಗ ಒಂದಷ್ಟು ಸ ಟೈಲ್ಸ್ ನಮ್ಮ ಸರೌಂಡಿಂಗ್ ನೋಡ್ಕೊಂಡಿದ್ದೀವಿ ಅಂಗಡಿಗಳನ್ನ. ಸೊ ಅಲ್ಲಿ ಹೋಗಿ ಸೊ ಪ್ರೈಸ್ ಎಲ್ಲ ಹೇಗಿದೆ, ಸೊ ಮೆಟೀರಿಯಲ್ ಎಲ್ಲ ಹೇಗಿದೆ ಅಂತ ನೋಡ್ ನೋಡ್ಕೊಂಡ್ ಬರಬೇಕು. ಸೊ ಫ್ಲೋರ್ ಟೈಲ್ಸ್ ಎಲ್ಲ ಲಾಸ್ಟ್ ಟೈಮ್ ಹೋದ ಕಡೆನೇ ಸೆಲೆಕ್ಟ್ ಮಾಡಿದ್ದೀವಿ. ಪ್ರೈಸ್ ರೇಂಜ್ ಎಲ್ಲ ಓಕೆ ಅನಿಸಿದೆ. ಬಟ್ ಬಾತ್ರೂಮ್ ವಾಲ್ ಟೈಲ್ಸ್ ಅದೆಲ್ಲ ಸ್ವಲ್ಪ ಹೈ ಅನಿಸಿದೆ. ಅದಕ್ಕೇನೆ ಇನ್ನೊಂದೆರಡು ನೋಡೋಣ ಅಂದ್ಕೊಂಡು ಸೊ ಇನ್ನೊಂದೆರಡು ಟೈಲ್ಸ್ ಅಂಗಡಿ ನೋಡಿ ಎಲ್ಲಿ ಬೆಸ್ಟ್ ಅನಿಸುತ್ತೆ ಅಲ್ಲಿ ಸೆಲೆಕ್ಟ್ ಮಾಡೋಣ ಅಂದ್ಕೊಂಡಿದ್ದೀವಿ. ನಮಗೆ ಜಾಸ್ತಿ ಟೈಮ್ ಇಲ್ಲ ಇವಾಗ. ಸೊ ಒಂದು ಈ ವೀಕು ಮತ್ತು ನೆಕ್ಸ್ಟ್ ವೀಕ್ ಒಳಗಡೆ ನಮ್ಮದು ಟೈಲ್ಸ್ ಕೆಲಸ ಮುಗ್ದಿರಬೇಕು. ಸೊ ಈ ವೀಕು ನಮಗೆ ನೆಕ್ಸ್ಟ್ ವೀಕು ನಮ್ಮನೆ ಹಬ್ಬ ಇರುತ್ತೆ. ಸೊ ಕಂಪ್ಲೀಟಾಗಿ ನಾವು ಬ್ಯುಸಿ ಇರ್ತೀವಿ. ಹಾಗಾಗಿ ಈ ವೀಕೇನೆ ಮುಗಿಸ್ಕೊಳ್ಳೋಣ ಅಂದ್ಕೊಂಡು ಸೊ ಇವಾಗ ಹೊರಟಿದ್ದೀವಿ. ಬನ್ನಿ, ಇವತ್ತಿನ ಬ್ಲಾಗ್ನ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ, ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಸೊ ಇವತ್ತಿನ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಬನ್ನಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಸೊ ಮನೆಯಿಂದ ನಮಗೆ ಇದು ಸ್ವಲ್ಪ ನಿಯರ್ ಇತ್ತು. ಹೌಸ್ ಆಫ್ ಜಾನ್ಸನ್ ಅನ್ನೋ ಅಂಗಡಿಗೆ, ಟೈಲ್ಸ್ ಅಂಗಡಿಗೆ ಹೋದ್ವು ಇಲ್ಲಿ. ಸೊ ಇಲ್ಲಿ ಒಂದು ಸಲ ಚೆಕ್ ಮಾಡೋಣ. ಮತ್ತು ಹೋಲ್ಸೇಲ್ ಅಂತ ವಿಡಿಯೋದಲ್ಲಿ ನೋಡಿದ್ವು ನಾವೊಂದು ಸ್ವಲ್ಪ. ನಾವು ಈ ವಿಡಿಯೋಸ್ಗಳು ಮಾಡಿರ್ತಾರಲ್ವ ಯೂಟ್ಯೂಬರ್ಸು, ಅವ್ರದ್ದೊಂದು ಅಷ್ಟು ವೀಡಿಯೋಸ್ಗಳನ್ನ ನೋಡಿ ಅದರಲ್ಲಿ ಒಂದಷ್ಟು ಶಾರ್ಟ್ ಲಿಸ್ಟ್ ಮಾಡ್ಕೊಂಡು ಹೋಗಿದ್ವು. ಬಟ್ ಇಲ್ಲಿ ಹೋಗಿದ್ದು ಓಕೆ, ಅಷ್ಟೊಂದು ಕಲೆಕ್ಷನ್ಸ್ ಇರಲಿಲ್ಲ. ಅಂದರೆ ಪ್ರೈಸ್ ಎಲ್ಲ ಕಮ್ಮಿನೇ ಇತ್ತು. ಬಟ್ ನಮಗೆ ಬೇಕಾಗಿದ್ದ ಸೆಲೆಕ್ಷನ್ಸ್ ಇಲ್ಲಿ ಇರಲಿಲ್ಲ. ನೋಡಿದ್ವು, ಒಂದಷ್ಟು ತೋರಿಸಿದ್ರು ಅವರೂ. ಬಟ್ ನಮಗೆ ಅಲ್ಲಿ ಯಾವುದೋ ಅಷ್ಟೊಂದು ಇಷ್ಟ ಆಗಲಿಲ್ಲ. ಸರಿ ಅಂದ್ಬಿಟ್ಟು ಅವರು ತೋರಿಸ್ತಾಯಿದ್ರು ಕಾಂಬಿನೇಷನ್ ಯಾವ್ದ್ಯಾವ್ದು ಮಾಡ್ಕೋಬೋದು ಯಾವ್ದ್ಯಾವ್ದಕ್ಕೆ ಅಂತ. ಸೊ ನೋಡ್ಕೊಂಡ್ವು. ಸೊ ನಮಗೆ ಬೇಕಾಗಿದ್ದಂಥದ್ದು ಒಂದು, ಏಕೆಂದರೆ ನಾವು ಫಸ್ಟ್ ಅಂಗಡಿಲೇ ನೋಡಿದ್ವಲ್ಲ, ಸೊ ಅಲ್ಲಿ ನಮಗೆ ಇಷ್ಟ ಆಯಿತು. ಬಟ್ ಪ್ರೈಸ್ ಜಾಸ್ತಿ ಇರೋದಕ್ಕೆ ಅಷ್ಟೇ ನಾವು ಇನ್ನೊಂದಷ್ಟು ಅಂಗಡಿಗಳನ್ನ ಹುಡ್ಕೋಣ ಅಂದ್ಕೊಂಡಿದ್ದಿದ್ದು. ಸೊ ಹಾಗಾಗಿ ನಮಗೆ ಕಲರು ಆಲ್ರೆಡಿ ನಾವು ಫಿಕ್ಸ್ ಆಗಿದ್ದು ಇದೇ ಥರದ್ದೇ ಹಾಕಬೇಕು ಅಂತ. ಸೊ ಅದೇ ಥರದ್ರಲ್ಲೇ ಯಾವ್ದು ಎಲ್ಲಾದ್ರೂ ಅಂದರೆ ಬೆಸ್ಟ್ ಪ್ರೈಸಿಗೆ ಸಿಗುತ್ತಾ ಅಂತ ಹುಡುಕ್ತಾ ಇದ್ವು. ಬಟ್ ಆದರೆ ಈ ಅಂಗಡಿಯಲ್ಲಿ ನಮಗೇನು ಅಷ್ಟೊಂದು ಕಲೆಕ್ಷನ್ಸ್ ಇಷ್ಟ ಆಗಿಲ್ಲ. ಪಾಪ ಅವರೆಲ್ಲ ತೋರಿಸಿದ್ರು. ಅದಾದಮೇಲೆ ನಾವು ಇನ್ನೊಂದು ಬೇರೆ ಅಂಗಡಿಯಲ್ಲಿ ಕೂಡ ಒಂದೆರಡು ಮೂರು ಅಂಗಡಿನ ಇವತ್ತು ಹೋಗಬೇಕು ಅನ್ನೋದು ಫಿಕ್ಸ್ ಮಾಡ್ಕೊಂಡಿದ್ವು. ಸೊ ಆನ್ the way ಕಬ್ಬಿನ ಜ್ಯೂಸ್ ಕುಡಿದು ನಾನು ಅನಿ, ಇನ್ನು ಅನಿ ಬಂದ್ಬಿಟ್ಟು ಗೂಗಲ್ ಮಾಡ್ತಾಯಿದ್ರು. ಅಂದರೆ ಸಂಡೇ ಬೇರೆ ಅಲ್ವಾ, ಸಂಡೇ ಆಲ್ಮೋಸ್ಟು ಎಲ್ಲ tiles ಅಂಗಡಿಗಳನ್ನು ಇಲ್ಲ ಆಫ್ಟರ್ನೂನ್ವರೆಗೂ ಇರುತ್ತೆ, ಇಲ್ಲ ಫುಲ್ ಕ್ಲೋಸೇ ಇರುತ್ತೆ. ಹಾಗಾಗಿ ಯಾವುದು ಓಪನ್ ಇದೆ ಮತ್ತು ನಮ್ಮದು ಸೈಟಿಗೆ ಸರೌಂಡಿಂಗಲ್ಲೇ ಹುಡ್ಕೋಣ ಅಂದ್ಬಿಟ್ಟು ಸೊ ಹುಡುಕ್ತಾ ಇದ್ವು. ನಮ್ಮದು ಇಂಜಿನಿಯರ್ಸು ಒಂದೆರಡು ಸಜೆಸ್ಟ್ ಮಾಡಿದರು, ಬಟ್ ಅದು ಕೂಡ ಅಷ್ಟೇ ಸಂಡೇ ಕ್ಲೋಸ್ ಇತ್ತು. ಹಾಗಾಗಿ ನಮಗೆ ಗೊತ್ತಿರೋ ನಿಯರ್ ಅಂಗಡಿಗಳನ್ನ ಒಂದಷ್ಟು ನೋಡಿದ್ವು. ಟೈಲ್ಸ್ಗಳನ್ನ ಹುಡ್ಕೋದು ನಮ್ಗೆ ಇವಾಗ ಹೆಂಗಾಗ್ಬಿಟ್ಟಿದೆ ಅಂದರೆ, ಒಂದು ವೀಕೆಂಡ್ ಸಿಕ್ಕಿದ್ರೆ ಸಾಕು ಬರೀ ಈ tiles ಹೋಗು, ಮತ್ತು ಮನೇಲಿ ಕುತ್ಕೊಂಡು ಯಾವ ಥರ ಯಾವ್ದು ಚೆನ್ನಾಗಿರುತ್ತೆ ಹುಡ್ಕು, ಇದೇ ಥರ ಆಗ್ಬಿಟ್ಟಿದೆ. ಸೊ ಸೆಲೆಕ್ಟ್ ಮಾಡೋದಕ್ಕೆ ಒಂದೇ ಸಲ ಅಲ್ಲ ಸೆಲೆಕ್ಟ್ ಮಾಡೋದು, ಬೆಸ್ಟ್ನ ಸೆಲೆಕ್ಟ್ ಮಾಡೋಣ, ಮೇಯ್ನ್ ನಮಗೆ ಇಷ್ಟ ಆಗೋ ಥರದ್ದೇ ಹಾಕ್ಕೋಬೇಕು. ಸೊ ತುಂಬ ಇಷ್ಟಪಟ್ಟು ಮನೆ ಕಟ್ತಾಯಿದ್ದೀವಿ, ಅದಕ್ಕೆ ಚೆನ್ನಾಗಿರೋ ಟೈಲ್ಸ್ಗಳನ್ನ ಹಾಕಬೇಕು ಅನ್ನೋದು ಸೊ ನಂದು ಅನಿದನು. ಹಾಗಾಗಿ ಒಂದಷ್ಟು tiles ಅಂಗಡಿಗಳನ್ನಂತೂ ನೋಡಿದ್ವು. ಅದರಲ್ಲಿ ಓಕೆ ಪ್ರೈಸು ನಮಗೆ ಫಸ್ಟೇ ಗೊತ್ತಿದ್ದರಿಂದ ಒಂದಷ್ಟು ಕಮ್ಮಿ ಇರೋದನ್ನು ಕೂಡ ಶಾರ್ಟ್ ಲಿಸ್ಟ್ ಮಾಡಿ ಇಟ್ಕೊಂಡ್ವು. ಅದಾದ ಇದ್ರ ನೆಕ್ಸ್ಟ್ ಡೇ ನಾವು ಬೇರೆ ಅಂಗಡಿ ಕೂಡ ಹೋಗಿದ್ವು, ಬಟ್ ಅದನ್ನೆಲ್ಲ ನಾನು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳಿಲ್ಲ. ಫೈನಲ್ ನಮ್ಮದು tiles selection ಎಲ್ಲ ಆಯಿತು. ಸೊ ನೆಕ್ಸ್ಟ್ ಡೇಗೆ ನಾವು tiles ಎಲ್ಲ ಒಂದು ಅಂಗಡಿಗೆ ಹೋಗಿ, ಸೊ ಹೋಲ್ಸೇಲ್ ಅಂಗಡಿಗೆ ಹೋಗಿನೇ ಎಲ್ಲ ಫುಲ್ ಸೆಲೆಕ್ಟ್ ಮಾಡ್ಕೊಂಡ್ವು. ಇಲ್ಲಿ ಒಂದು ಇದಕ್ಕೆ ಲಾಸ್ಟ್ ಟೈಮು ನಾವು ಹೋಗಿದ್ವು ಎನ್ ಎನ್ ಎಲ್ tiles ಅಂತ. ಸೊ ಇಲ್ಲಿ ಹೋಗಿ ನಾವು ನೋಡ್ಕೊಬಂದಿದ್ವು ಯಾವ ಥರ ಇರುತ್ತೆ tiles ಎಲ್ಲ ಅಂತ. ಇಲ್ಲೂ ಕೂಡ ಚೆನ್ನಾಗಿತ್ತು. ಸರಿ ಇನ್ನೊಂದು ಸಲ ಹೋಗೋಣ ಅಂದ್ಬಿಟ್ಟು ಸೊ ಅದೇ ಸರೌಂಡಿಂಗಲ್ಲೇ ಇತ್ತಲ್ವ. ಇದೆಲ್ಲ ಬಂದ್ಬಿಟ್ಟು ರಾಂಪುರ ಸೈಡು. ರಾಂಪುರ ಸೈಡು ತುಂಬ tiles ಅಂಗಡಿಗಳಾಗಿರ್ಬೋದು, ಸೊ ಗ್ರನೈಟ್ಸ್ ಇದೆಲ್ಲ ತುಂಬ ಇದೆ. ಸೊ ಅದರಲ್ಲಿ ಒಂದೆರಡು ಅಂದರೆ ಲೈಕ್ ಈ ಥರ ಎಲ್ಲ ಜೋಡಿಸಿರ್ತಾರಲ್ಲ, ಅವಾಗ ನಮಗೊಂದು ಐಡಿಯಾ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ಥರ ಅಂಗಡಿಗಳನ್ನ ಸ್ವಲ್ಪ ಜಾಸ್ತಿ ವಿಸಿಟ್ ಮಾಡ್ತಾಯಿದ್ವು ನಾವು. ಸೊ ಯಾವ ಥರ ಕಾಣಿಸ್ಬೋದು ಫ್ಲೋರ್ಗೆಲ್ಲ ಹಾಕಿದ್ರೆ ಅನ್ನೋದು ಒಂದು ಐಡಿಯಾ ಬರುತ್ತೆ ಈ ಥರ ಅಂಗಡಿಗಳಿಗೆ ಹೋದರೆ. ಹಾಗಾಗಿ ಈ ಥರ ಅಂಗಡಿಗಳಿಗೆ ಹೋಗಿದ್ವು.
ಅದನ್ನು ಓಕೆನಾ?
ಹಾಂ.
ಅದೊಂದು ಇನ್ನೊಂದು ಇದರಿಂದ ಹೋಯ್ತಲ್ಲ. ಹಾಂ, ಅದು ನೋಡು. ಹ್ಞೂ, ಇಲ್ಲ ಆಲ್ರೆಡಿ ಫ್ಲೋರಿಗೆ ಹಾಕಿದ್ದಾರೆ, ಯಾವ ಥರ ಬರುತ್ತೆ ಅಂತ. ಸುಯಿಂಗ್ ಅಂತ ಜಾರ್ತಾ ಇದೆ, ಹೈ ಗ್ಲಾಸಿ, ನಡೆಯೋಕ್ಕೆ ಆಗಲ್ಲ. ಅದಕ್ಕೆ ಕೇಳಿದ್ವು, ಇದೇ ಥರ ಇದ್ದರೆ ಮನೇಲ ಮೇಲೆ ಏನು ಜಾರಬಂಡಿ ಆಡಬೇಕಾಗತ್ತೆ. ಸೊ ಅದಕ್ಕೆ ಇದು ಹೋಗ್ತಾ ಹೋಗ್ತಾ ಸ್ವಲ್ಪ ಆತ ಇದು ಕಮ್ಮಿ ಆಗುತ್ತಂತೆ, ಈ ಥರ ಜಾರೋದೆಲ್ಲ ಕಮ್ಮಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಲಾಸ್ಟ್ ಟೈಮ್ ಒಂದ್ಸಲ ಬಂದು ನೋಡಿದ್ವು ಆಲ್ರೆಡಿ. ಪಾರ್ಕಿಂಗ್ tiles
dark.
ಹ್ಞೂ
ಒಂದೇ ಒಂದು ವಾಲ್ ಡಾರ್ಕ್.
ತ್ರೀ ಕಲರ್ಸ್ ಬಂದಿದೆಯಲ್ಲ ಅದಕ್ಕೆ.
Okay, matte finishing.
ಮಾಮೂಲಿ
ಹಾಂ
ಇಷ್ಟು.
ಸೊ ಇವಾಗ ಮನೆ ಹತ್ರ ಬಂದು ಬಾತ್ರೂಮ್ ಫಿಟ್ಟಿಂಗ್ಸ್ ಕೊಡಿಸಿದ್ದು, ಅದನ್ನೆಲ್ಲ ಫಿಟ್ ಮಾಡಿದ್ದಾರೆ.
ಡೈವರ್ಟ್.
ಅದಕ್ಕೇನು ಪರ್ಟಿಕ್ಯುಲರ್ಗೆ ಏನು ಹೆಸರು ಹೇಳ್ತಾರಲ್ಲ ಏನು ಅದು?
ಯಾವುದು? ಇದು ಡೈವರ್ಟ್ ಇದು.
ಅಲ್ಲ ಅಲ್ಲ,
ಹ್ಞೂ
ಗೋಡೆ ನೋಡಿ ಆ ಕಡೆ ಕಾಣಿಸ್ತೈತೆ ಹೋಲು.
ಹ್ಞೂ
ಸೇಮ್ ಆ ಕಡೆನೂ ಹೋಲ್ ಮಾಡಿರ್ಬೇಕಲ್ಲ. ಬಾತ್ರೂಮ್ ಫಿಟ್ಟಿಂಗ್ಸ್ ಎಲ್ಲ ಮಾಡಿ ಆಗಿದೆ. ಸೊ ಶವರ್ ಇದು ಇದೆಲ್ಲ ಐಟಮ್ಸ್ ಕೊಡಿಸಿದ್ವು, ಪ್ಲಾಸ್ಟಿಕ್ ಮುಂಚೆನೇ ಮಾಡಬೇಕು ಅಂತ. ಇದು ನಮ್ಮ ರೂಮ್, ರೂಮಲ್ಲೂ ಕೂಡ ಪ್ಲಾಸ್ಟಿಂಗ್ ಎಲ್ಲ ಕಂಪ್ಲೀಟಾಗಿ ಆಗಿದೆ. ನಮ್ಮ ರೂಮಿಂದ ಆಚೆ ನೋಡಿ ಇಲ್ಲಿ ನೀರು ನೀರು ಎಷ್ಟು ಚೆನ್ನಾಗಿ ಅಪ್ಪ ಫೋರ್ಸಾಗಿ ಬರುತ್ತೆ ನೀರು. ಇವರು ವಾಟರ್ ಸಪ್ಲೈ ಮಾಡ್ತಾರೆ ಸರೌಂಡಿಂಗ್ ಎಲ್ಲ. ಇದು ನಮ್ಮ ಕಿಟಕಿ ಹಿಂದಗಡೆ ಇದು ಇದು ನಮ್ಮ ಮಾಸ್ಟರ್ ಬೆಡ್ರೂಮು. ಸೊ ಪ್ಲಾಸ್ಟಿಂಗ್ ಅವರೆಲ್ಲ ಬಟ್ಟೆ ಒಗೆದು ಒಣಗಾಕಿದ್ದಾರೆ ಅಲ್ಲಿ ಇಲ್ಲಿ ಎಲ್ಲ. ಸೊ ಹ್ಞೂ ಏನಂದ್ರೆ ಹಾಂ ಮೇಲ್ಗಡೆ ಫ್ಲೋರ್ಗಿಂತ ಹಾಂ ಈ ಫ್ಲೋರ್ಗೆ ಇದಕ್ಕೆ ಜಾಸ್ತಿ ಆಯ್ತು.
ಇನ್ನೇನಕ್ಕೆ ಮಾತಾಡೋದು? ಹ್ಞೂ ಹೌದು.
ಅವ್ರು ಅಷ್ಟು ಬೇಗ ಕ್ಲೋಸ್ ಮಾಡ್ತಿದ್ರು
ಹಾಂ,
ಮತ್ತು ಅಪೋಸಿಟ್ ಆ ಗೋಡೆಗೂ ಬರುತ್ತಾ Tiles?
ಇಲ್ಲಿವರೆಗೂ.
ಟೈಲ್ಸ್ ಹ್ಞೂ ಇಲ್ಲಿ ಅಲ್ಲಿ ರೈಟ್ ಸೈಡ್ ಇಲ್ಲಿ ಬರುತ್ತೆ. ಇದು ಏನಾದರೂ ಸ್ವಲ್ಪ ಎಕ್ಸ್ಟೆಂಡ್ ಈ ಕಡೆ ಆಗುತ್ತಾ ಇಲ್ಲ ಇಷ್ಟಕ್ಕೆ ಕ್ಲೋಸ್?
ಅಷ್ಟಕ್ಕೆ ಕ್ಲೋಸ್.
ಮತ್ತು ಹೇಗೆ ಚಪ್ಪಲಿ ಇಟ್ಕೊಳಕ್ಕೆ?
ಆ ಕಡೆ ಎಲ್ಲ ಇಷ್ಟೇ ಅಲ್ಲ ಉಂಟಿದ್ದು.
Guys, welcome back. So tiles ಅಂಗಡಿಗೆ ಹೋಗಿ ನೋಡ್ಕೊಂಬಂದ್ವು. ಒಂದು ನಾಲ್ಕು ಅಂಗಡಿಗೆ ಹೋಗಿದ್ವು, ಅದರಲ್ಲಿ ಒಂದು ಎರಡು ಅಂಗಡಿ ಕ್ಲೋಸ್ ಆಗಿತ್ತು ಸಂಡೇ ಅಂತ. ಸೊ ಇನ್ನೊಂದು ಎರಡು ಅಂಗಡಿ ನೋಡಿದ್ವು, ಅಷ್ಟೊಂದು ಇಷ್ಟ ಆಗಿಲ್ಲ ನಮಗೆ. ಏಕೆಂದರೆ ನಾವು ಫಸ್ಟೇನೆ ಚೆನ್ನಾಗಿರೋ ಅಂಗಡಿಗೆ ಹೋಗಿ ನೋಡಿಬಿಟ್ಟು ಇವಾಗ ಚಿಕ್ಕ ಚಿಕ್ಕ ಅಂಗಡಿಗೆ ಹೋಗಿ ನೋಡಿದ್ರೆ ಇಷ್ಟ ಆಗ್ತಲ್ಲ ಏನಂದ್ರೆ. ಹಾಂ, ಸೊ ಹಾಗಾಗಿ ಅಷ್ಟೊಂದು ಇಷ್ಟ ಆಗಿಲ್ಲ. ಫಸ್ಟ್ ಅಂಗಡಿಗೆ ಹೋಗಿ ಮೈ ಟೈಲ್ಸ್ ಅಲ್ಲಿ ಹೋಗಿದ್ದು, ಅಲ್ಲಿ ಚೆನ್ನಾಗಿತ್ತು ಕಲೆಕ್ಷನ್ನು, ಸ್ವಲ್ಪ ರೇಟ್ ಜಾಸ್ತಿ ಅನ್ನಿಸ್ತು. ಹಾಗಾಗಿ ಇನ್ನೂ ಒಂದು ಎರಡು ಕಡೆ ನೋಡೋಣ ಅಂದ್ಕೊಂಡು ಹೋದ್ವು. ಇಲ್ಲಿ ಇವಾಗ ಹೋಗಿ ಎರಡು ಹೋಗಿದ್ರಲ್ಲೂ ಅಷ್ಟು ಚೆನ್ನಾಗಿರಲಿಲ್ಲ. ನೋಡೋಣ, ನಾಳೆ ಕ್ಲೋಸ್ ಆಗಿದ್ವಲ್ಲ ಅದೆರಡಕ್ಕೆ ಹೋಗೋಣ ಅಂದ್ಕೊಂಡಿದ್ದೀವಿ. ಸೊ ನಾಳೆ ಮಂಡೇ ಅನಿ ನೈಟ್ ಶಿಫ್ಟ್ ಹೋಗೋದ್ರಿಂದ ಫೋರ್ ಓ ಕ್ಲಾಕ್ವರೆಗೆ ಅವರು ಫ್ರೀ ಆಗಿರ್ತಾರೆ. ಹಾಗಾಗಿ ಬೆಳಗ್ಗೆ ಕ್ಯೂಟಿ ಅವ್ರ ಎಕ್ಸಾಮ್ ಮುಗಿಸ್ಕೊಂಡ್ ಬಂದಾದಮೇಲೆ ಹೋಗಿ ನೋಡ್ಕೊಂಬರೋಣ ಅಂದ್ಕೊಂಡಿದ್ದೀವಿ ಒಂದೆರಡು. ಸೊ ಇವಾಗ ಮನೆಗೆ ಬ ಅಲ್ಲಿಂದ ಬಂದ ತಕ್ಷಣವೇ ತುಂಬ ತಲೆನೋವ್ತಾ ಇತ್ತು, ಮಲ್ಕೊಂಡು. ಸೊ ಎದ್ದು ಇವಾಗ ಊಟ ಮಾಡಿ. ಸೊ ಇವಾಗ ಬಾಸು ಬಂದ್ಬಿಟ್ಟು ಡ್ಯಾಡ್ ಫೋಟೋ ಹೊಡೆದಾಕಿದ್ದ, ಅದಕ್ಕೇನೆ ಆ ಫೋಟೋ ಒಂದು ಮಾಡಿಸ್ಕೊಬರೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಅಲ್ಲಿ ಬಂದ್ಬಿಟ್ಟು ನಮ್ಮ ಅತ್ತೆ ಮಾವ ಇಬ್ಬರದ್ದು ಫೋಟೋ ಹಾಕಿದ್ವು. ನಮ್ಮ ಮಾವ ಫೋಟೋ ಹೊಡೆದಾಕ್ಬಿಟ್ಟಿದ್ದಾನೆ. ಸೊ ಇದನ್ನು ಎ ಆ ಕರ್ಟನ್ದು ಇಟ್ಕೊಂಡು ಜೋರಾಗಿ ಎಳ್ದಿದ್ದಾನೆ, ಅದು ಬೋನ್ಸ್ ಆಗಿ ಹೋಗಿ ಫೋಟೋ ಮೇಲೆ ಬಿದ್ದಿದೆ. ಸೊ ಹಾಗಾಗಿ ಅಲ್ಲಿ ಫೋಟೋ ಒಂದು ಒಡೆದೋಗಿದೆ ಕೆಳಗಡೆ ಬಿದ್ದು. ಸೊ ಎರಡು ಫೋಟೋ ಬೀಳಬೇಕಾಯಿತು, ಬ ಫೈನಲಿ ಒಂದು ಫೋಟೋ ಬಿದ್ದುಬಿಟ್ಟಿದೆ. ಅದು ಸ್ವಲ್ಪ ಫಸ್ಟ್ ಮಾಡಿಸಿದ್ದು ನಮ್ಮ ಮಾವದು ಬಂದ್ಬಿಟ್ಟು ಸ್ವಲ್ಪ ಜಾಸ್ತಿ ಇತ್ತಲ್ಲ, ಉದ್ದ ಜಾಸ್ತಿ ಇತ್ತು ಅನ್ಕೊತೀನಿ, ಅಮ್ಮಗಿಂತ ಚೂರು ಚೂರು ಜಾಸ್ತಿ ಇತ್ತು. ಸೊ ಹಾಗಾಗಿ ಅದು ಬಿದ್ದು ಒಡೆದೋಗಿದೆ. ಸೊ ಇವಾಗ ಅದಕ್ಕೇನೆ ಫೋಟೋ ಕೂಡ ಮಾಡ್ಸೋದಕ್ಕೆ ಹೋಗಬೇಕು. ಸೊ ನಮ್ಮ ಮದುವೆ ಆಲ್ಬಮಲ್ಲಿ ನಾವು ಅವೆರಡು ಫೋಟೋನು ನಾವು ನಮ್ಮ ಮದುವೆ ಆಲ್ಬಮಲ್ಲಿ ತೊಗೊಂಡಿದ್ದೆವು. ಸೊ ಇವಾಗ ಅದಕ್ಕೇನೆ ಅಲ್ಲೇನೆ ತೊಗೊಂಡು ಸಪ್ರೇಟ್ ಸಪ್ರೇಟ್ ಮಾಡಿಸಿದ್ವು. ಇವಾಗ ಒಂದೇ ಫೋಟೋದಲ್ಲಿ ಮಾಡ್ಸೋಣ ಅಂದ್ಬಿಟ್ಟು ಆಲ್ಬಮ್ ನೋಡ್ತಾ ಇದ್ವಿ. ತುಂಬ ವರ್ಷ ಆದಮೇಲೆ ಮತ್ತೆ ಆಲ್ಬಮ್ನ ಓಪನ್ ಮಾಡಿದ್ದೀನಿ. ಇದು ನಮ್ಮ ಮದುವೆ ಆಲ್ಬಮ್ಮು. ಸೊ ಇಲ್ಲಿ ನೋಡಿ, ಇಲ್ಲಿ ನನ್ನ ಫೋಟೋ ಹೆಂಗಿರೋ ಫೋಟೋನ ಫ್ರಂಟಲ್ಲಿ ಹಾಕಿದ್ದಾರೆ ಅಂತ, ಅರ್ಧ ಕಣ್ಣು ಮುಚ್ಚಿರೋ ಫೋಟೋ ಹಾಕಿದ್ದಾರೆ ಫ್ರಂಟಲ್ಲಿ. ಸೊ ರಿಸೆಪ್ಷನಲ್ಲಿ ತೆಗ್ದಿರೋ ಫೋಟೋ. ಕಣ್ಣು ನೋಡಿ ಇಲ್ಲಿ ಹೆಂಗಿತ್ತು ಬಾಯ್ ತೋರಿಸಿ. ಇಲ್ಲಿ ನೋಡಿ, ಕಣ್ಣು ಹೆಂಗ್ ಬಿಟ್ಟಿದ್ದೀನಿ ಅಂತ. ಅಲ್ಲವಾಗೆ ಯಾವ ಫೋಟೋ ಹಾಕ್ಬೇಕು ಅಂತಲೇ ಗೊತ್ತಾಗಿಲ್ಲಲ್ಲ. ಸೊ ಇದ್ರಲ್ಲೇ ಇವಾಗ ಫೋಟೋಸ್ನ ಸೆಲೆಕ್ಟ್ ಮಾಡ್ಕೋಬೇಕು. ಬನ್ನಿ ಮತ್ತು ಹಂಗೆ ಒಂದು ಟ್ರಯಲ್ ತೋರ್ಸ ನಾವು ಮದ್ವೆಲಿ ಹೇಗಿದ್ವು ಅಂತ. ನಾನು ಅದೇ ನಾನು ಎಷ್ಟು ಸಣ್ಣ ಇದ್ದೀನಿ ನೋಡಿ ಅವಾಗ. ಇದು ನಾನು ನಾನು ಎಷ್ಟು ಸಣ್ಣಕ್ಕಿದ್ದೀನಿ ನೋಡಿ ಅವಾಗ. ಅವಾಗ sixty fifty nine K G ಇದೆ. ನಮ್ಮ ಮನೆ ಬಂದ್ಬಿಟ್ಟು ಅವಾಗ ನಮ್ಮ ಮನೆಯೂ ಫಿಫ್ಟಿ ನೈನ್ ಕೆ ಜಿನೇ ಇದ್ದರು, ನಾನು ಫಿಫ್ಟಿ ನೈನ್ ಕೆ ಜಿನೇ ಇದ್ದೆ. ನಮ್ಮಮ್ಮ ನೋಡಿ ನಮ್ಮ ಮದುವೆಲಿ ಹೇಗಿತ್ತು ಅಂತ, ಚೆನ್ನಾಗಿತ್ತು ಅವಾಗ. ಅವಾಗ ಶುಗರ್ ಏನೂ ಇರಲಿಲ್ಲ, ಸೊ ಚೆನ್ನಾಗಿತ್ತು. ಇಲ್ಲಿ ನಮ್ಮ ಮನೆಯ ನಮ್ಮಮ್ಮ ನಿಂತಿರೋದು, ಹಾಗೇನೆ ಇದು ನಮ್ಮ ಮಾವ, ಹಾಗೆ ಇದು ನಮ್ಮತ್ತೆ. ಸೊ ಅವ್ರ ಫೋಟೋ, ಇದೇ ಫೋಟೋನ ನಾವು ಇದಕ್ಕೆ ಕೊಟ್ಟು ಮಾಡಿಸಿದ್ದು. ಈ ಫೋಟೋ ಮತ್ತು ಈ ಫೋಟೋ ಸೇಮ್ ನಮ್ದು ಅಲ್ಲಿರೋದು ಇದೇ ಫೋಟೋನೇ. ಸೊ ಇವಾಗ ಇವೆರಡು ಫೋಟೋನ ಟುಗೆದರಲ್ಲಿ ಮಾಡಿಸ್ಬೇಕು. ಸಪ್ರೇಟ್ ಸಪ್ರೇಟ್ ಮಾಡಿಸಿದ್ವಲ್ಲ, ಇವಾಗ ಒಂದೇ ಫೋಟೋದಲ್ಲಿ ಮಾಡ್ಸೋಣ ಅಂದ್ಕೊಂಡಿದ್ದೀವಿ. ಅಷ್ಟೆ. ಇಲ್ಲ ಇದೆಲ್ಲ ಸಪ್ರೇಟ್ ಒಂದೇ ಕೂತಿರೋದಿಲ್ಲ ಇದೆಲ್ಲ. ಈ ತಗೊಳ್ಳೋಣ, ಇದೇ ತಗೊಳ್ಳೋಣ.
ಮನೇಲಿ ಆ ಥರ ಫೋಟೋ ಹೊಡಿಬಾರ್ದು ಹಿರಿಯರ್ದು ಅಂತ ಹೇಳ್ತಾರೆ, ಬಟ್ ಅದೇ ಆಗಿ ಬಿದ್ದು ಹೊಡೆದೋದ್ರೆ ಪ್ರಾಬ್ಲಮ್ಮು. ಬಟ್ ಇದು ಅವನೇ ಆಗಿ ಬೀಳಿಸಿ ಹೊಡೆದಾಕಿರೋದು. ಸೊ ಅದೇ ನಮ್ಮ ರಿಲೇಟಿವ್ ಹೇಳ್ತಾಯಿದ್ರು ಫೋಟೋ ಹಂಗೆ ಮನೇಲಿ ಹೊಡಿಬಾರ್ದು ಅಂತ. ಹಾಗಾಗಿ ಅದು ಬಿದ್ದು ಒಡೆದೋಗಿರೋದಲ್ಲ, ಇವನೇ ಬೀಳಿಸಿರೋದು.
ಸೊ ಇವಾಗ ರೆಡಿ ಆದವು, ಹೊರಡ್ತಾ ಇದ್ದೀವಿ ಹಬ್ಬಕ್ಕೆ. ಸೊ ಬಾಸಿ ಮಲ್ಕೊಂಬಿಟ್ಟ, ಸ್ನಾನ ಮಾಡಿಸಿದ ತಕ್ಷಣವೇ ನಿದ್ದೆ ಮಾಡ್ದ. ನಾನು ಅದೇ ಡ್ರೆಸ್ ಹಾಕೊಂಡು ರೆಡಿ ಆಗಿದ್ದೀನಿ. ನನಗೆ ಡ್ರೆಸ್ ಚೇಂಜ್ ಮಾಡೋಷ್ಟು ಇವತ್ತು ಮೂಡಿಲ್ಲ. ಮತ್ತು ಸುಮ್ಮನಿರಪ್ಪ, ಟೈಮು ಕೂಡ ಇಲ್ಲ. ಕಾಯಿ ಇಟ್ಕೊಂಡು ಎಳಿತಾ ಇದ್ದಾಳೆ ನೋಡಿ.
ಸೊ ಹಾಗಾಗಿ ಅದೇ ಡ್ರೆಸ್ ಹಾಕ್ಕೊಂಡು ರೆಡಿ ಆಗಿದ್ದೀನಿ. ಎಲ್ಲರೂ ರೆಡಿ ಆಗಿದ್ದಾರೆ ಹೊರಡೋದಕ್ಕೆ. ಕ್ಯೂಟಿ ಅವ್ರ ದೊಡ್ಡಮ್ಮ ಮನೆಗೆ ಹೋಗೋಕ್ಕೆ ಅಂದರೆ ಒಂದೇ ಕಲ್ಲು ತುದಿ ಕಲರ್ ರೆಡಿ ನಿಂತ್ಕೊಬಿಡ್ತಾಳೆ. ಹಾಂ,
ಅಮ್ಮ, ಯಾವ ಯಾವ ಚಪ್ಪಲಿ ಕೊಳ್ಳಿ?
ಯಾವ ಚಪ್ಪಲಿ ನಿಂಗೆ ಯಾವ್ದು ಇಷ್ಟ ಆಗುತ್ತೆ ಅದು ಹಾಕು.
ಇದು ಹಾಕೊಳ್ತೀನಿ. ಅಮ್ಮ, ನಂಗೆ ಐಸ್ ಸ್ಲಿಪ್ಪರ್ಸ್ ಬೇಕು.
ಹ್ಞೂ ಸರಿ ಹಾಕು. ಹಾಂ ಸರಿ ಆಯಿತು, ಬಾ. ಇಲ್ಲ ಬಾ, ಕುಂಕುಮ ಅಲ್ಲೇ ಕೊಡುತ್ತೆ, ಅಲ್ಲೇ ಇಟ್ಕೊಳ್ಳುವಂತ ನಡಿ.
ಪಾಪ ಚೂರಿ.
ಆ ರೂಮ್ ಲೈಟ್ ಆಫ್ ಮಾಡು. ನಮ್ಮ ಬಾಸಿನ ಬರೋವರೆಗೂ ಹಂಗೆ ಮಲ್ಕೊಂಡೇ ಇರ್ತಾನೆ, ನಿದ್ದೆ ಮಾಡ್ತಾನೆ ಇರ್ತಾನೆ, ಎದ್ದೇಳೋದಿಲ್ಲ.
ಅಮ್ಮ, ನಂಗೆ ಐಸ್ ಸ್ಲಿಪ್ಪರ್ಸ್ ಬೇಕು.
ನಡೆ, ಆಮೇಲೆ ಕೊಡ್ತೀನಿ. ಇವಾಗ ನಡಿ ಮಗ, ನನ್ನ ರಾತ್ರಿ ಹೊತ್ತು ಯಾರು ನೋಡ್ತಾರೆ?
ನಡಿ ಎಲ್ಲಿ ನಡಿ.
ನಡೀರಿ ಬೇಗ.
ಐಸ್ ಸ್ಲಿಪ್ಪರ್.
I ಸ್ಲಿಪ್ಪರಾ?
ಮೊಬೈಲ್ ಐತೆ, ಬಿದ್ದೋಗ್ತದೆ, ನಡಿ.
ಈ ವಯಸ್ಸಿಗೆ I slipper ಎಲ್ಲ ಬೇಕು ಇಲ್ವಲ್ಲ?
ಹಾ, ಹೇಳ್ದಿರ ಬಂದೆ ಹಂಗಾದ್ರೆ ನೀನು.
ಲೇಟಾಗಿ
ಲೇಟಾಗಿ ಹೇಳ್ದೆ ಅಂತ ಮುಂದೆ ಬರ್ತೀಯ ನೀನು, ಲೇಟಾಗೇ ಬರೋದು.
ಹಂಗೆಲ್ಲ ಹೇಳ್ಬಾರ್ದು.
ಹಾ, ಇನ್ನಂಗೆ ಹೇಳ್ಬೇಕು. ನಾನು ನೆನ್ನೆ ಹೇಳ್ದೆ, ನೆನ್ನೆ ಬಂದೆ ನೀನು.
ಊರಲ್ಲಿದ್ದೆ ತಾನೆ ನಾನು.
ಹಾ, ಅಲ್ಲ, ಮುಂದಾಗೆ ಹೇಳಲ್ಲ ಅಂತ ಎಲ್ಲ ಅದಕ್ಕಪ್ಪ ಬರ್ರಿ ಒಳಗ.
ಊರಲ್ಲಿ ನಮ್ಮ ನಮ್ಮ ಫ್ಯಾಮಿಲಿಲಿ ವಡೆ ಹಾಕೋ ಎಕ್ಸ್ಪರ್ಟ್ ಇವರು. ವಡೆ ಎಕ್ಸ್ಪರ್ಟ್, ವಡೆ ಎಕ್ಸ್ಪರ್ಟ್ ವಡೆ ಹಾಕ್ತಾ ಇದ್ದಾರೆ.
ಏ, ಅವನು ಹಿಡ್ದಿಲ್ಲ ಅಂತ.
ಇದ್ದಾಯ್ತು ಇದ್ದಾಯ್ತು ಇದ್ದಾಯ್ತು. ಕೂದಲು ನೋಡಿ ಹರ್ಕೊಬಿಟ್ಟೈತೆ.
ಏ, ಹಾಯ್ ಮಾಡು.
ಹ್ಞೂ ಮಾಡಾಯ್ತು ನೋಡಿ. ಸುಸ್ತಾಗಿ ಹೋಗೈತೆ. Fifth standard. ಹಾಂ,
ಬುದ್ಧಿ.
ವೃದ್ಧಿ ಯು ಕೆ ಜಿ. ನೀನು ಎಷ್ಟನೇ ಸ್ಟ್ಯಾಂಡರ್ಡು?
ಬಾಸು ಬಾಸು.
ಬಾಸು ನರ್ಸರಿ. ನೀನು ನೀನು
ನಾನು ನರ್ಸರಿನೇ.
ನೀನು ನರ್ಸರಿನೆಯಾ?
ಇವ್ರು ಥರ್ಡ್ ಸ್ಟ್ಯಾಂಡರ್ಡ್.
ಥರ್ಡ್ ಸ್ಟ್ಯಾಂಡರ್ಡಾ?
Boss fourth standard.
ಏಯ್, ಫೋರ್ತ್ ಸ್ಟ್ಯಾಂಡರ್ಡು. ಹಾಂ, ಅಕ್ಕ ಫೋರ್ತ್.
Third
ಹ್ಞೂ ಹ್ಞೂ
Eight standard, nine standard, ten standard.
ಯಾವ ಸ್ಕೂಲ್ ನಿಮ್ಮದು? ಹಾಂ, yeah Navajyothi ಸ್ಕೂಲಾ?
And Navajyoti School. Navajyoti Public School. Navajyoti Public School.
ಹೌದಾ?
ಹ್ಞೂ ಮೋನಿ ಎಲ್ರಿಗೂ ಬಡಿಸ್ತಾವ್ರೆ.
ಜಾಸ್ತಿ ದೇವಿಕನೇ ಬರ್ಲಿ ಅದ್ರಲ್ಲಿ. ಅವರೇ ಬರೋಣ, ಅವರೇ ಬೇಡ ನಮ್ಕ.
ಸುನೀತನೇ ಜಾಸ್ತಿ ನೋಡ್ತಾರ ನೋಡಲ್ಲಿ.
ನೋಡಿ, ಮುತ್ತು ಕೇಳ್ತಾ ಇದ್ದೀವಿ ಇವಾಗ.
ಏನ
ಪಾಯಸ ಇಟ್ಕೊಡು.
ಹ್ಞೂ
ಸ್ಪೂನ್ ಎಲ್ಲ ಚೆನ್ನಾಗೈತೆ.
ಅದ್ರಾಗೆ ಬಂದಿರೋದು.
ಹ್ಮ್
ಇಲ್ಲೇ ಐತೆ ಬಾಮಿತ್ತು, ನಾನು ಅಟ್ಕೊಂತೀನಿ ಅಟ್ಕೊಂತೀನಿ ಬಿಡು, ಇಲ್ಲೇ ಐತೆ ಲೋಟಗಳು ಕಟ್ತೀನಿ.
ಬಡಿಸ್ತಾ ಇದ್ದೀನಿ ಎಲ್ರಿಗೂ.
ಭಟ್ರು ನೋಡಿ ಪಾಯಸ ಬಡ್ಸ ಬಡ್ಸಿ ಎಷ್ಟು ಕುಡಿತದೆ.
ಭಟ್ರು ಭಟ್ರು.
ಭಟ್ರು ಹಿಡ್ಕೊಳ್ರಿ ಫಸ್ಟ್. ಏನ್ ಮಿತ್ತು ಅಷ್ಟಿಷ್ಟು ಅಟ್ತಾ ಇದೀಯ? ಯಾರ್ಕದು ಬೇಡ.
ಅರ್ಧ ಅರ್ಧ ಲೋಟ ಇಟ್ಕೊ ಸಾಕು.
ಹ್ಞೂ.
ಅದಲ್ಲೇ ಹಾ, ನೀನ್ ಎತ್ಕೊಂಬಿಡೋದು ಅರ್ಧ ಅರ್ಧ ಅಟ್ಟು ಸಾಕು.
ನೀನೇ ಎತ್ಕೊಂಡು ನೀನು ಕುಡ್ದಿಲ್ವಲ್ಲ ಹೇಗಿದ್ರು? ಬಿಡು, ಕುಡ್ದ್ಬಿಡು ನೀನೆ. ಅವನಿನ್ ಎದ್ದೇಳೋದಿಲ್ಲ ಬಿಡಿ, ಎದ್ರೆ ಇವಾಗ ಫುಲ್ಲು ತಿನ್ನೋ ಸಂಜೆ.
ಓ ಸಾಕು ಸಾಕು ಅಶಿಶ್. ಮತ್ತೆ ಹಂಗೆ ಇರೋದು. ಅಕ್ಕ ನಿಂದು ಎಲೆ. ನೀನೇ ಇಕ್ಕಪ್ಪ. ಇಲ್ಲ, ನಾನೇ ಇಕ್ತಾ ಇದ್ದೀನಿ.
ಹ್ಮ್ ದೊಡ್ಡ ಯಾರಪ್ಪ ದೊಡ್ಡ ಸೊಸೆ? ಹ ಕನ್ಸು ನೀನಾ?
ನಾನು ಎಲ್ಲಾರ್ಗು ದೊಡ್ಡ ಸೊಸೆ.
ಊರ್ ಮಗಳಮ್ಮ, ಸೊಸೆ ಅಲ್ಲ.
ಅಕ್ಷರ ಕೂತ್ಕೊಳ್ರಿ.
ಇಲ್ಲ ಒಂದು ನಿಮಿಷ.
ಎಲ್ಲಾರ್ಗೆ
ಕಾಣಿಸಲ್ಲ ಇಲ್ಲ, ಕುತ್ಕೊ ಅಲ್ಲಿ ತೋರಿಸ್ತೀನಿ.
ಅಮ್ಮನ ಹಾಕೊಂಡೆ.
ಅವಳಿಗೆ ಫುಲ್ ಟೆನ್ಷನ್, ಕುಂಕುಮ ಹೆಂಗೆ ಕೈತೆ ಅಂತ ನೋಡ್ಕೋಬೇಕು ಇವಾಗ. ಅದೇ ಅದೇನೆ
ಬೆಳಗ್ಗೆ ಸ್ಕೂಲ್ ಐತೆ. ಓ ಕಿವಿಗೆ
ಎರಡು ಮೊನ್ನೆ ಹಾಕೊಂಡಿದ್ದಲ್ಲ, ಎರಡು ಜುಟ್ಟಂಗ ಹಾಕೊಂಬಿಡು.
ಎಲ್ಲ ವೃದ್ಧಿ ಅಲ್ಲೋ, ನೀನ್ ಕುಂಕುಮ ಕರೆಕ್ಟಾಗಿ ಇಕ್ಕಿದೆ ಇಲ್ಲ ನೀವು.
ಇಂತ ನೋಡ್ಕೊಬರಕ್ ಹೋಗಿರೋದು.
ಇವಳು ಹೊರಟ್ಲು. ಅಕ್ಕ ಬಾರೆ. ಹ್ಮ್
ಎಷ್ಟು ನಾಟಕಕ್ಕೆ ಬಂದಳ ಅದಕ್ಕೆ ಫುಲ್ಲು ಇದು
ಮುಂದಲ್ಟಮ್ಮ ಪಕ್ಕತಿ.
ಸ್ಟೈಲ್ ಪುರ್ಕಿ, ಸ್ಟೈಲ್ ಪುರ್ಕಿ ಅವಳು, ಸ್ಟೈಲ್ ಪುರ್ಕಿ. ಒಂದೊಂದು ಕೊಡಿ ತಲೆಜಕ್ಕ, ಸುಮ್ಮನೆ ಒಂದೊಂದು ಕೊಡಿ ಸಾಕು. ಹ್ಮ್ ಬೇಡ, ಒಂದೇ ಒಂದು ಬಾಳೆಹಣ್ಣು ಕೊಡಿ ಅವಳಿಗೆ.
ನಿಂಗೆ ಬೇಕಾ ಚಿನ್ನೆ? ನಿಂಗೆ ಬಾಳೆ ಇಲ್ಲ, ಅವಳಿಲ್ಲ ಕನ್ಸು. ಅವಳು ಒರ್ಸ್ಕೊಟ್ರೆ ಸಾಕು. ಇಂದ ಬಾಳೆಹಣ್ಣು ಬೇಕಾ? ಹ್ಞೂ ಕೊಡು.
ಹೇ ಕೊಡು ಸುಮ್ಮನೆ. ಚಿಕ್ಕ ಸೊಸೆ ಅಮ್ಮ, ತಗೊಳಮ್ಮ ಹೋಗು.
ಅವ್ರ ಕೈಲೇ ಕೊಟ್ಟಿನಿ.
ನೀನ್ ಇಲ್ಲಿ, ನಾನು ಇಲ್ಲಿ, ನೀನ್ ಫಸ್ಟ್ ಇಲ್ಲೇ ಕೂತಿದ್ದು.
ಬಾಯ್ ಮೋನಿ,
ಬಾಯ್ ಗಣಮ.
ಬಾಯ್
ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್.
ಬಾಯ್ ಬಾಯ್.
ಏ ಅಕ್ಕ.
ಡೋರ್ ಲಾಕ್ ಮಾಡ್ಕೊಳ್ರಿ.
ಹಾಂ, ಇದಾಗಿತ್ತು ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. Thank you for watching. Lots of love. Bye.